ಚಂದ್ರಿಕಾ, ಈ ಕ್ರಾಂತಿಯ ನಾಡಲ್ಲಿ ಈ ಮಂತ್ರಿ ಶಾಂತವಾಗಿದ್ದಾನೆ ಎಂದರೆ ಅದಕ್ಕೆ ನಿನ್ನಂತ ಸುಂದರಿ ಸುರಿಸುತ್ತಿರುವ ಸುಖದ ಅಲೆಯಿಂದ ಮಾತ್ರ. ಎಲ್ಲೋ ಹಳ್ಳಿಯ ಕೊಂಪೆಯಲ್ಲಿ ಕುಂತು ಅಂಗನವಾಡಿಯ ಹುದ್ದೆ ಕೇಳಲು ಬಂದ ನೀನು ನಿನ್ನ ಸೌಂದರ್ಯದಿಂದಲೇ ನನ್ನ ಮನದರ್ಶಿಯಾಗಿ ನಿಂತಿರುವ ನಿನ್ನ ಬುದ್ಧಿವಂತಿಕೆಯನ್ನು ಮೆಚ್ಚಲೇಬೇಕು. ನಿನ್ನ ಅಂಗ ಸುಖಕ್ಕೆ ಮನಸೋತ ನಾನು, ನಿನ್ನ ಅಂಗ ಸುಖಕ್ಕೆ ಮನಸೋತ ನಾನು ನನ್ನ ಹೆಂಡತಿಗಿಂತ ಮಿಗಿಲಾದ ಸ್ಥಾನ ಕೊಟ್ಟಿರುವುದು ಕಡೆಯವರೆಗೂ ನಿನ್ನೊಂದಿಗೆ ಸುಖ ಉಣ್ಣುವ ಕಾರಣಕ್ಕಲ್ಲ. ನಿನ್ನಿಂದಲೇ ನಿನ್ನಿಂದಲೇ ರಾಜಕೀಯದ ಉತ್ತುಂಗಕ್ಕೇರುವ ಮಹಾಕನಸಿನೊಂದಿಗೆ ನನ್ನಂತ ಬಿರುಗಾಳಿಯಂತೆ ನುಗ್ಗಿ ಬರುವ ನನ್ನ ಶತ್ರುಗಳಿಗೆ ನಿನ್ನ ಸೌಂದರ್ಯದಿಂದಲೇ ಗೋಡೆ ಕಟ್ಟುವ ಮಹಾ ಉದ್ದೇಶದೊಂದಿಗೆ.
ಎಚ್ಚರಿಕೆ ಕೊಟ್ಟರು ಇನ್ನೂ ಬುದ್ಧಿ ಬರ್ತಿಲ್ಲ ಅಂದ್ರೆ ಹೇಗೆ?
ನೋಡು ಶಿವರುದ್ರ, ಕಲಿತ ಪದವೀಧರನಾದ ನೀನು ಸರ್ಕಾರಿ ನೌಕರಿ ಸಿಗ್ಲಿಲ್ಲ ಅಂತ ಹೇಳಿಬಿಟ್ಟು ರೈತ ಪತ್ರಿಕೆಯ ಮುಖಾಂತರ ಬಡ ರೈತರಿಗೆ ನ್ಯಾಯ ಕೊಡಿಸ್ತೇನೆ ಅನ್ನೋ ಭ್ರಮೆಯಲ್ಲಿ ನಿಲ್ಲಬೇಡ. ಇಡೀ ಸರ್ಕಾರವೇ ರೈತ ಸಮರದ ಹೊಟ್ಟೆಯ ಮೇಲೆ ಕಾಲಿಟ್ಟು ಶರವೇಗದಿಂದ ನಡೆಯುತ್ತಿರುವಾಗ ನೀನ್ಯಾವ ಲೆಕ್ಕ? ಸುಮ್ಮನೆ ರೈತ ಚಳವಳಿಯ ದಂಡನ್ನು ಕಟ್ಟಿಕೊಂಡು ನಮ್ಮಂತ ರಾಜಕೀಯ ಧುರೀಣರ ವಿರುದ್ಧ ಬಡಿದಾಡುವ ಸಾಹಸಕ್ಕೆ ಕೈ ಹಾಕಬೇಡ. ಈಗಲೇ ನನ್ನ ಜೊತೆ ಬಾ. ನಾನು ಮುಖ್ಯಮಂತ್ರಿಗಳ ಹತ್ತಿರ ಮಾತನಾಡಿ ನಿನಗೇನು ಬೇಕೋ ಆ ವ್ಯವಸ್ಥೆ ಮಾಡಿಕೊಡಬಲ್ಲೆ.
ವ್ಯವಸ್ಥೆ?
ವ್ಯವಸ್ಥೆ.
ಯಾವ ವ್ಯವಸ್ಥೆ ಆಗಿರುವ ರೈತರಿಗೆ ನ್ಯಾಯ ದೊರಕಿಸಿ ಕೊಡಂತ ಕೇಳಿದ್ರೆ ನನಗೆ ವ್ಯವಸ್ಥೆ ಮಾಡಿ ಕೊಡ್ತೇನೆ ಅಂತ ಹೇಳಿದ್ರಲ್ಲ ಗುಣಶೇಖರ ಸಾಹೇಬ.
ಮತ್ತಿನ್ನೇನು ಶಿವರುದ್ರ, ಪತ್ರಿಕೆಯಲ್ಲಿ ಮನಸ್ಸಿಗೆ ಬಂದದ್ದನ್ನು ಗೀಚುತ್ತಾ ಊರಿಂದ ಊರಿಗೆ ಅಲೆದಾಡುವಾಗ ಈ ಹೋರಾಟದಲ್ಲಿ ನಿನ್ನ ಜೀವಕ್ಕೆ ಕುತ್ತು ತಂದುಕೊಳ್ಳಬೇಡ. ನಾನು ಮಾಡಿಕೊಡುವ ವ್ಯವಸ್ಥೆಯಲ್ಲಿ, ನಾನು ಮಾಡಿಕೊಡುವ ವ್ಯವಸ್ಥೆಯಲ್ಲಿ ಮಹಾರಾಜನಾಗಿ.
ಮೆರೆಯಬಹುದಲ್ಲವೇ? ಏ ಶಿವ! ನಮ್ಮಂತ ರಾಜಕೀಯದವರಿಂದಲೇ ನಡೆಯುತ್ತಿರುವುದು ನಿಮ್ಮ ಪತ್ರಿಕಾ ರಂಗ. ಇಲ್ಲವಾದರೆ ಯಾವುದೋ ಒಂದು ಮೂಲೆಯಲ್ಲಿ ಕೂತುಕೊಂಡು ಕಾಗೆಗುಬ್ಬೆಗಳ ಬಗ್ಗೆ ಬರೆಯುತ್ತಾ ಕೂಡಬೇಕಾಗುತ್ತದೆ. ಮೊದಲು ನೀನು ಸ್ಥಿತಿವಂತನಾಗು, ಆಮೇಲೆ ಈ ರೈತರನ್ನ ಸ್ಥಿತಿವಂತನಾಗುವ ಕಾರ್ಯವನ್ನ ಕೈಗೊಳ್ಳೋಣ.
ರೈತ
ಇಷ್ಟು ಹೇಳಿದ ಮೇಲೂ ನೀವು ನಿಮ್ಮ ಹಠವನ್ನು ಬಿಡಬಾರಿರಿ ಅಂದರೆ ಓಕೆ, ನಾನು ನಮ್ಮ ಪಾರ್ಟಿ ಆಫೀಸ್ನವರ ಹತ್ರ ಮಾತನಾಡುತ್ತೇನೆ. ಬೇಕು ಅಂದ್ರೆ ನಮ್ಮ ಮುಖ್ಯಮಂತ್ರಿಗಳನ್ನ ನಿಮ್ಮ ಹತ್ರ ನಿಮ್ಮ ರೈತರೊಂದಿಗೆ ಮಾತನಾಡಿಸುತ್ತೇನೆ. ಸುಮ್ಮನೆ ನನ್ನ ನಿನ್ನ ನಡುವೆ ಜಗಳವೇತಕ್ಕೆ? ಮನೆಯವರೆಗೂ ಬಂದಿದೀಯಾ, ಕಾಫಿನೋ ಟೀನೋ ಕುಡ್ಕೊಂಡು ಹೋಗು.
ಮಂತ್ರಿಗಳೇ, ನಿಮ್ಮ ಸತ್ಕಾರಕ್ಕಾಗಿ ನಾನು ಬಂದಿಲ್ಲ ಮಂತ್ರಿಗಳೇ.
ನೋಡಿ ಶಿವರುದ್ರ, ಮುಖ್ಯಮಂತ್ರಿ ಕೃಷಿ ಮಂತ್ರಿಯವರ ಮನೆಯವರಿಗೆ ಬಂದವರನ್ನ ಹಾಗೆ ಕಳಿಸುವುದು ಧರ್ಮವಲ್ಲ. ಚಂದ್ರಿಕಾ, ಒಳಗಡೆ ಏನ್ ಮಾಡ್ತಿದೀಯಾ? ಮನೆಗೆ ಬಂದ ಅತಿಥಿಯನ್ನ ಸತ್ಕರಿಸಿ ಕಳಿಸು. ನನಗೆ ಮೀಟಿಂಗ್ ಹೋಗಲು ಟೈಮ್ ಆಗಿದೆ, ಹೋಗಿ ಬರುತ್ತೇನೆ.